ಉದ್ಭವ ಶ್ರೀ ಸಂತಾನ ಸುಬ್ರಹ್ಮಣ್ಯ ಕ್ಷೇತ್ರ, ujire. ಸಂತಾನೋತ್ಪತ್ತಿ ಹಾಗೂ ಸಂತಾನ ಅಭಿವೃದ್ಧಿಗೆ ಈ ದೇವರಲ್ಲಿ ನಾವು ಭಕ್ತಿಯಿಂದ ಏನೇ ಪ್ರಾರ್ಥನೆ ಮಾಡಿದರೂ ಅವರು ಈಡೇರಿಸುತ್ತಾರೆ. Welcome to Shivaya vlogs Puttur. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ನಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ujire ಯಿಂದ ಸೂರ್ಯ ದೇವಸ್ಥಾನಕ್ಕೆ ಹೋಗುವಾಗ 1 ಕಿಲೋಮೀಟರ್ ದೂರದಲ್ಲಿ ಸಿಗುವ ಉದ್ಭವ ಶ್ರೀ ಸಂತಾನ ಸುಬ್ರಹ್ಮಣ್ಯ ಕ್ಷೇತ್ರವನ್ನು ತೋರಿಸ್ತಾ ಇದ್ದೇವೆ. ಸಂತಾನ ಭಾಗ್ಯವಿಲ್ಲದವರು ಈ ದೇವಸ್ಥಾನದಲ್ಲಿ ಬಂದು ಭಕ್ತಿಯಿಂದ ಪ್ರಾರ್ಥಿಸಿದರೆ ಸಂತಾನ ಫಲ ದೊರೆಯುವುದೆಂಬ ಭಕ್ತಿಯ ನಂಬಿಕೆ ಇದೆ. ಹಾಗಾದರೆ ಈ ಕ್ಷೇತ್ರದ ವಿಶೇಷತೆಯನ್ನು ನೋಡೋಣ. ನಾಗಾರಾಧನೆಯು ನಾಗಗಳನ್ನು ಆರಾಧಿಸುವ ಒಂದು ಬಗೆ. ತುಳುನಾಡು ಎಂದು ಕರೆಯಲ್ಪಡುವ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಕರಾವಳಿ ಜಿಲ್ಲೆಗಳಲ್ಲಿ ಪ್ರಚಲಿತದಲ್ಲಿರುವ ವಿಶಿಷ್ಟ ಸಂಪ್ರದಾಯದಲ್ಲಿ ಇದು ಒಂದಾಗಿದೆ. ಇದನ್ನು ತುಳುವ ಸಮುದಾಯದವರು ಆಚರಿಸುತ್ತಾರೆ. ನಾಗರ ಹಾವುಗಳನ್ನು ಕೇವಲ ದೇವತೆಗಳಾಗಿ ನೋಡಲಾಗುವುದಿಲ್ಲ. ಅನೇಕ ಸಾಮಾಜಿಕ, ಧಾರ್ಮಿಕ ಮತ್ತು ಪರಿಸರ ಕಾರಣಗಳಿಗಾಗಿ ಗೌರವಿಸಬೇಕಾದ ಮತ್ತು ರಕ್ಷಿಸಬೇಕಾದ ಪ್ರಾಣಿ ಜಾತಿಯಾಗಿ ನೋಡಲಾಗುತ್ತದೆ. ದಕ್ಷಿಣ ಭಾರತದ ಹಲವು ನೆಲೆಗಳಲ್ಲಿ ನಾಗನನ್ನು ದೈವವಾಗಿ ಪೂಜಿಸುವ ಪರಿಪಾಠ ತುಂಬ ಪ್ರಾಚೀನವಾದುದು. ಪಶ್ಚಿಮ ಘಟ್ಟದಿಂದ ಕರಾವಳಿಯವರೆಗಿನ ದಟ್ಟಾರಣ್ಯ ಪ್ರದೇಶ ಈ ನಾಗಾರಾಧನೆಯ ಮೂಲಭೂಮಿ ಎಂದು ಹೇಳಲಾಗುತ್ತದೆ. ನಾನಾ ವಿಧವಾದ ಸರ್ಪ ಸಮೂಹಗಳಿಂದ ತುಂಬಿ ಹೋಗಿದ್ದ ಈ ಕಾಡುಗಳು ಅಲ್ಲಿನ ಮೂಲ ನಿವಾಸಿಗಳ ತಾಣವೂ ಆಗಿದ್ದ ಕಾರಣ ಈ ಸರ್ಪಗಳ ಬಗೆಗಿದ್ದ ಮೂಲಭಯ ಹಾಗೂ ವಿಸ್ಮಯ ನಾಗಾರಾಧನೆಗೆ ಕಾರಣವಾಗಿರಬೇಕು ಎಂಬ ಹಲವು ವಿದ್ವಾಂಸರ ಅಭಿಪ್ರಾಯ. ujire ಯಲ್ಲಿರುವ ಉದ್ಭವ ಶ್ರೀ ಸಂತಾನ ಸುಬ್ರಹ್ಮಣ್ಯ ಕ್ಷೇತ್ರವು ನಾಗನ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಇಲ್ಲಿರುವ ಅರಳಿ ಮರ ಮತ್ತು ನಾಗಬನಕ್ಕೆ ಪೂಜೆ ನಡೆಯುತ್ತಿತ್ತು ಎಂಬ ಕಥೆ ಇದೆ. ಇದು ಈ ಕ್ಷೇತ್ರದ ಗರ್ಭಗುಡಿಯಾಗಿದೆ. ಈ ಕ್ಷೇತ್ರವು ಹೊರಗಿನಿಂದ ತುಂಬ ಚಿಕ್ಕದಾಗಿ ಕಾಣುತ್ತದೆ, ಆದರೆ ಒಳಗಡೆ ಹೋದಾಗ ವಿಶೇಷತೆಗಳು ನೋಡಲು ತುಂಬ ಇದೆ. ಸೂತಕ ಹಾಗೂ ಅಶುದ್ಧದಿಂದ ಇರುವುದಾದರೆ ಇಲ್ಲಿಗೆ ಪ್ರವೇಶವಿರುವುದಿಲ್ಲ. ಗರ್ಭಗುಡಿಗೆ ಕೈ ಮುಗಿದು ಇಲ್ಲಿಂದ ಸೀದಾ ನಾವು ಕೆಳಗಡೆ ಹೋದರೆ ನಮಗೆ ಇಲ್ಲಿ ನೋಡಲು ನಾಗನ ವಿಶೇಷತೆಗಳು ಹಲವು ಇದೆ. ಏನು ಆ ವಿಶೇಷತೆಗಳು ಅಂತ ನೋಡೋಣ ಬನ್ನಿ. ಇದು ಸಾವಿರಾರು ವರ್ಷ ಇತಿಹಾಸ ಹೊಂದಿರುವ ಅರಳಿ ಮರವಾಗಿದೆ. ಇಲ್ಲಿ ಗುಡ್ಡ ಕಾಡುಗಳು ತುಂಬಿ ಹೋಗಿದ್ದ ಕಾರಣ ಈ ಮರದ ಬುಡದಲ್ಲಿ ನಾಗನಿಗೆ ಆರಾಧನೆ ನಡೆಯುತ್ತಿತ್ತು. ಈಗ ಅದೇ ಜಾಗದಲ್ಲಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ.
ಇದು ಅರಳಿ ಮರದ ಬುಡದಲ್ಲಿರುವ ದೇವರ ಗುಡಿಗಳು. ಇಲ್ಲಿ ಎಲ್ಲ ರೀತಿಯ ನಾಗದೋಷಗಳಿಗೆ ಪರಿಹಾರವಿದೆ. ಇಲ್ಲಿ ಮರದ ಬೇರಿನಲ್ಲಿ ಉದ್ಭವವಾದ ನಾಗದೇವರನ್ನು ನೀವು ನೋಡಬಹುದು. ಹಾಗೆ ಮುಂದಕ್ಕೆ ಅದನ್ನು ನಾವು ತೋರಿಸ್ತಾ ಇದ್ದೇವೆ. ಇದು ಈ ದೇವಸ್ಥಾನದ ನಾಗದೇವರ ಕೆರೆಯಾಗಿದೆ. ಇದು ಈ ಕ್ಷೇತ್ರದ ವಿಶೇಷತೆಯಾಗಿದೆ. ಮರದ ಬೇರಿನಲ್ಲಿ ಉದ್ಭವವಾದ ನಾಗದೇವರು. ಸಂತಾನ ಫಲಕ್ಕಾಗಿ ಹಾಗೂ ನಾಗದೋಷ ನಿವಾರಣೆಗಾಗಿ ಈ ನಾಗದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ, ಖಂಡಿತವಾಗಿಯೂ ನಿಮಗೆ ಫಲ ಸಿಗುತ್ತದೆ. ಹಾಗೆ ಮರದ ಬೇರಿನಲ್ಲಿ ಮೂಡಿಬಂದ ಸುಬ್ರಹ್ಮಣ್ಯನ ಪ್ರತಿಮೆಯನ್ನು ನೀವು ನೋಡಬಹುದು. ಹಾಗೆ ಮರದ ಬೇರಿನಲ್ಲಿ ಮೂಡಿಬಂದ ಗಣಪತಿ ಪ್ರತಿಮೆಯನ್ನು ನೀವು ನೋಡಬಹುದು. ನೀವು dharmasthala ಹಾಗೂ ujire ಸೂರ್ಯ ದೇವಸ್ಥಾನಕ್ಕೆ ಹೋಗುವಾಗ ಈ ಕ್ಷೇತ್ರಕ್ಕೂ ಒಮ್ಮೆ ಭೇಟಿ ನೀಡಿ. ಇದು ಸಂತಾನ ಗುಡಿಯಾಗಿದೆ. ಸಂತಾನ ಫಲಕ್ಕಾಗಿ ಇಲ್ಲಿ ಭಕ್ತಿಯಲ್ಲಿ ಪ್ರಾರ್ಥಿಸಬೇಕು. ದೇವರು ವರವನ್ನು ನಮಗೆ ಕೊಟ್ಟ ನಂತರ ಮಂಗಳಾರತಿ ಹಾಗೂ ಇನ್ನಿತರ ಪೂಜೆಯ ರೂಪದಲ್ಲಿ ನಾವು ಹರಕೆಯನ್ನು ಸಲ್ಲಿಸಬಹುದು. ನಮ್ಮ ವ್ಲಾಗ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಸಿಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.